ಮತಗಳ್ಳತನದ ವಿರುದ್ಧ ಮತದಾರರ ಹಕ್ಕಿಗಾಗಿ ಬೃಹತ್ ಸಹಿ ಸಂಗ್ರಹ ಅಭಿಯಾನ. ಮತಗಳ್ಳತನದ ವಿರುದ್ಧ ಮತದಾರರ ಹಕ್ಕಿಗಾಗಿ ಬೃಹತ್ ಸಹಿ ಸಂಗ್ರಹ ಅಭಿಯಾನವನ್ನ ಯಲಹಂಕ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಯಲಹಂಕ ವಿಧಾನಸಭಾ ಕಾಂಗ್ರೆಸ್ ಅಧ್ಯಕ್ಷರಾದ ಬಿ ಕೇಶವರಾಜಣ್ಣನವರು ನೇತೃತ್ವದಲ್ಲಿ ಯಲಹಂಕ ಓಲ್ಡ್ ಟೌನ್ ಕೆಂಪೇಗೌಡ ಪ್ರತಿಮೆ ಮುಂದೆ ನಡೆಯಿತು. ಯಲಹಂಕ ಕಾಂಗ್ರೆಸ್ ಅಧ್ಯಕ್ಷರಾದ ಕೇಶವ ರಾಜಣ್ಣನವರು ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ನೆರೆದಿದ್ದ ಕಾಂಗ್ರೆಸ್ ಮುಖಂಡರುಗಳು ತಮ್ಮ ತಮ್ಮ ಸಹಿಗಳೊಂದಿಗೆ ಮತಗಳ್ಳತನದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಯಲಹಂಕ ವಿಧಾನಸಭಾ ಕಾಂಗ್ರೆಸ್ ಅಧ್ಯಕ್ಷರಾದ ಬಿ ಕೇಶವರಾಜಣ್ಣ, ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅದ್ದೆ ಮಂಜುನಾಥ, ಕೆಪಿಸಿಸಿ ಸದಸ್ಯರಾದ ಸೋಲದೇವನಹಳ್ಳಿ ವೆಂಕಟೇಶ್, ಶಶಿಕುಮಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಲಾವಣ್ಯ ನರಸಿಂಹಮೂರ್ತಿ, ಗ್ಯಾರಂಟಿ ಸಮಿತಿ ಸದಸ್ಯರಾದ ವೀಣಾ ರಮೇಶ್, ಗ್ಯಾರಂಟಿ ಯೋಜನಾ ಅಧ್ಯಕ್ಷರಾದ ಪ್ರೇಮಲತಾ, ಯಲಹಂಕ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರವಿಕುಮಾರ್, ಅಲ್ಪಸಂಖ್ಯಾತ ಅಧ್ಯಕ್ಷರಾದ ಸದ್ದಾಂ ಹುಸೇನ್, ಯುವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರ್ಜುನ್, ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಅರ್ಜುನ್ ಬಿ ಗೌಡ ಉಪಸ್ಥಿತರಿದ್ದರು. News bureau, Yelahanka.
ಪರಿಷ್ಕರಿಸಿ ನಿಜವಾದ ಭಾರತೀಯರನ್ನ ನಾವು ಇಲ್ಲಿ ಪ್ರತಿಷ್ಠಾಪಿಸ್ತೀವಿ ಅಂತ. ಭಾರತದಲ್ಲಿ ಇಲ್ಲದೆ ಇರೋರ್ಗೆ ಬರ್ತ್ ಸರ್ಟಿಫಿಕೇಟ್ ಕೊಡಕ್ಕೆ ಸಾಧ್ಯನಾ ಭಾರತ ದೇಶ? ಯಾರು ಕೊಟ್ಟಿದ್ದು ಬರ್ತ್ ಸರ್ಟಿಫಿಕೇಟು? ಯಾರು ಅವ್ರಿಗೆ ಈ ನೆಲದಲ್ಲಿ ನೀವು ಏನು ವಿದ್ಯಾ ಸರ್ಟಿಫಿಕೇಟು, ಎಜುಕೇಷನಲ್ ಸರ್ಟಿಫಿಕೇಟ್ ಕೊಟ್ಟಿದ್ದು ಯಾರು? ಸೊ ಅವ್ರನ್ನೆಲ್ಲ ತೆಗೆದು ಆಚೆಗಿಟ್ಟು ಮೋದಿ ಒಂದು ದೊಡ್ಡ ಸಂಚನ್ನು ರೂಪಿಸಿದ್ದಾರೆ. ಮೋದಿಯ ಈ ಹನ್ನೊಂದೂವರೆ ವರ್ಷದ ಆಡಳಿತ ಏನಿದೆ, ಜನಪ್ರಿಯತೆಯನ್ನು ಕಳ್ಕೊಂಡಿದೆ. ಇಡೀ ದೇಶದಲ್ಲಿ ಅವ್ರಿಗೆ ಛೀಮಾರಿ ಆಗ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ತಿನ್ನಿಂತ ಹೊರಟರು. ಇದಕ್ಕೆ ಅವ್ರ ಮಿತ್ರ ಪಕ್ಷಗಳಾದ ಏನು ಬಿಹಾರದ ನಿತೀಶ್ ಕುಮಾರ್ ಅವರು ಮತ್ತೆ ಚಂದ್ರಬಾಬು ನಾಯ್ಡು ಅವರು, ನೀವು ಒನ್ ನೇಷನ್ ಒನ್ ಎಲೆಕ್ಷನ್ ತರೋದಾದ್ರೆ ನಾವು ಇವತ್ತೇ ನಿಮ್ಮನ್ನ ನಾವು ತೊರೆದು ಆಚೆಗೆ ಹೋಗ್ತೀವಿ ಅಂತ ಹೇಳಿದ್ರು. ಸೊ ಆ ಭಯಕ್ಕೆ ಇವತ್ತು ಮೋದಿ ಸುಮ್ಮನೆ ಇದ್ದಾರೆ. ಹಾಗೇನೆ ಮತ ಪರಿಷ್ಕರಣೆಯ ವಿರುದ್ಧ ಅದೇ ನಾಯ್ಡು ಗುಡುಗಿದ್ದಾರೆ, ಅದೇ ರೇವಂತ್ ರೆಡ್ಡಿ ಅವರು ಗುಡುಗಿದ್ದಾರೆ, ಇಲ್ಲಿ ಸಿದ್ದರಾಮಯ್ಯನವರು ಮತ್ತೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಗುಡುಗಿದ್ದಾರೆ. ಸೊ ಇಡೀ ದೇಶದ ಉದ್ದಗಲಕ್ಕೆ ಇವತ್ತು ಮತ ಸಂಸ್ಕರಣೆದು ದೊಡ್ಡ ಸಂಚನ್ನು ಬಯಲು ಮಾಡೋ ಕೆಲಸ ನಡೆದಿದೆ. ನಾವು ಇದನ್ನು ಗೆಲ್ಲಲೇಬೇಕು. ಆ ಕಾರಣಕ್ಕಾಗಿ ಇವತ್ತು ನಾವು ನಮ್ಮ ಕ್ಷೇತ್ರದ ಅಧ್ಯಕ್ಷರಾದ ನಮ್ಮ ಕೇಶವರಾಜಣ್ಣನವರ ಅಧ್ಯಕ್ಷ
ಸಿಗ್ನೇಚರ್ ಕ್ಯಾಂಪನ್ನ ಕೇಶವ ರಾಜಣ್ಣ ಅವರೇ, ನಾಲ್ಕು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳೇ, ಎರಡು ಗ್ಯಾರಂಟಿ ಸಮಿತಿ ಅಧ್ಯಕ್ಷರುಗಳೇ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪದ್ಮಾವತಮ್ಮ ಅವರೇ, ಶಶಿಕುಮಾರ್ ಅವರೇ, ಶ್ರೀನಿವಾಸ್ ಅವರೇ, ಕೇಶವಮೂರ್ತಿ ಅವರೇ, ರವಿ ಅವರೇ, ಮಂಜಣ್ಣ ಅವರೇ, ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಿಜವಾಗ್ಲೂ ನೈಜವಾಗ್ಲಿ ಮತ ಹಾಕಿಸ್ಕೊಂಡು ಗೆದ್ದರೆ ಅದು ನಿಜವಾದ ಪ್ರಜಾಪ್ರಭುತ್ವ ಗೆಲುವಂತ ನಾನಂತೂ ಭಾವನೆ ಮಾಡಿದ್ದೀನಿ. ವೋಟ್ ಚೋರಿ ಏನಂದ್ರೆ, ಉದಾಹರಣೆಗೆ ಇವತ್ತು ಲೋಕಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಎಲ್ಲೆಲ್ಲ ಕ್ಷೇತ್ರದಲ್ಲಿ ಎರಡೆರಡು ಲಕ್ಷ ಮೂರ್ ಮೂರು ಲಕ್ಷ ಕಾಮನ್ ಆಗಿ ಇಡೀ ರಾಜ್ಯದಲ್ಲಿ ಓಟು ಲೀಡಿಂಗ್ ಬಂದಿದೆ. ಕೆಲವೊಂದ್ ಕಡೆ ನಾವು ನೋಡಿದೀವಿ ಹತ್ತು ಓಟಲ್ಲಿ ಗೆದ್ದಿರ್ತಕ್ಕಂಥದ್ದು ನೋಡಿದೀವಿ, ಹತ್ತು ಲಕ್ಷ ಓಟಲ್ಲಿ ಗೆದ್ದಿರ್ತದೆ. ಆದ್ರೆ ಈ ಪ್ಯಾಟ್ರನ್ ಇವತ್ತಿನ ಲೋಕಸಭೆ ಚುನಾವಣೆಯಲ್ಲಿ ಯಾರು ನೋಡಿ ಎರಡು ಲಕ್ಷ, ಎರಡೂವರೆ ಲಕ್ಷ, ಒಂದೂವರೆ ಲಕ್ಷ ಗೆದ್ದಿದೆ ಬಿಜೆಪಿನವ್ರು ಗೆದ್ದಿದ್ದಾರೆ. ಕಾರಣ ಯಾಕಂದ್ರೆ ಉತ್ತರ ಭಾರತದಲ್ಲಿ ಇರ್ತಕ್ಕಂಥ ಅನೇಕ ವೋಟರ್ಸ್ ಇಲ್ಲಿ ನಮ್ಮ ಬೆಂಗಳೂರಲ್ಲೂ ಓಟ್ ಹಾಕ್ತಾರೆ. ನಿಮ್ಗೆ ಯಲಹಂಕ ಕ್ಷೇತ್ರದ ಒಂದು ಉದಾಹರಣೆ ಹೇಳೋದಾದ್ರೆ, ಅನೇಕ ರಾಜರಾಜೇಶ್ವರಿ ನಗರದ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ವೋಟರ್ಸ್ ಸಹ ನಮ್ಮ ರಾಜನಗುಂಟೆನಲ್ಲಿ ಇದ್ದಂಥ ಒಂದು ನಿದರ್ಶನ. ವೋಟ್ ಚೋರಿ ಅಂದ್ರೆ ಏನಂದ್ರೆ, ಯಾರು ದಲಿತರು ಇರ್ತಾರೆ, ಯಾರು ಮುಸಲ್ಮಾನರು ಇರ್ತಾರೆ, ಯಾರು ಹಿಂದುಳಿದ ವರ್ಗ ಇರ್ತಾರೆ, ಯಾರು ನೈಜವಾಗಿ ಕಾಂಗ್ರೆಸ್ಗೆ ವೋಟ್ ಕೊಡ್ತಕ್ಕಂಥ ಗೌಡ ಸಮುದಾಯ ಇರ್ತಾರೆ, ಉದ್ದೇಶಪೂರ್ವಕವಾಗಿ ಅವ್ರ ಓಟನ್ನು ಡಿಲೀಟ್ ಮಾಡೋದು ಎಲೆಕ್ಷನ್ ಹತ್ತತ್ರ ಬಂದಾಗ, ಆ ಎಲೆಕ್ಷನ್ ಅಲ್ಲಿ ಅವ್ರು ವೋಟ್ ಹಾಕ್ತಿದ್ದಂಗೆ ನೋಡ್ಕೊಳ್ಳೋದು. ಕೇವಲ ಬಿಜೆಪಿ ಬೆಂಬಲಿತ ಓಟಿನಿಂದ ಡಬಲ್ ಡಬಲ್ ಮಾಡ್ಕೊಂಡು ಈ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ನಿದರ್ಶನ ಇದೆ. ಈಗ ಆಲ್ರೆಡಿ ಅದ್ದೇ ಮಂಜಣ್ಣ ಹೇಳ್ದಂಗೆ ಒಬ್ಬ ಈ ದೇಶದ ಮುಂದಿನ ಪ್ರಧಾನಿ ಆಗ್ತಕ್ಕಂಥ ರಾಹುಲ್ ಗಾಂಧಿ ಅವರು ಬಂದು ಮಹದೇವಪುರ ಕ್ಷೇತ್ರದಲ್ಲಿ ಒಂದೇ ಒಂದು ಮನೆಯಲ್ಲಿ ಇವತ್ತು ಎಂಬತ್ತು ಓಟ್ ಇರ್ತಾವಂದ್ರೆ, ಇವತ್ತು ಅವಿಭಕ್ತ ಕುಟುಂಬ ನಮ್ಮ ರಾಜ್ಯದಲ್ಲಿ ಇಲ್ಲ. ಹೆಚ್ಚಂದ್ರೆ ಒಂದ್ ಮನೆಯಲ್ಲಿ ನಾಲ್ಕು.